ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು mahindra maxximo ಗಾಡಿ ಸೇಲಿಗೆ ಬಂದ ವೀಕ್ಷಕರೇ, ಒಂದು ಲೋ ಬಜೆಟಲ್ಲಿ ಯಾರಾದರೂ ನೋಡ್ತಾ ಇದ್ರೆ ನೋಡಿ, ಒಂದು ಫ್ರೆಶ್ ಡಾಕ್ಯುಮೆಂಟ್ಸ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ವಿಡಿಯೋದಲ್ಲಿ ಓನರ್ ನಂಬರ್ ಅಂತ ಮುಂದೆ ಹಾಕಿರ್ತೀವಿ ಗಾಡಿಯವ್ರದ್ದು, ಓಕೆನಾ? ನೀವು ಡೈರೆಕ್ಟಾಗಿ ಈಗ ಸ್ಕ್ರೀನ್ ಕಾಣಿಸಿಲ್ಲ ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ಇದು ಓನರ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿದು ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಪುನಃ ನೀವು ಕಾಲ್ ಮಾಡೋ ಅವಶ್ಯಕತೆ ಇಲ್ಲ ವೀಕ್ಷಕರೇ, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಹೇಳಿ, ಯಾವುದದು ಮಹೇಂದ್ರ ಮ್ಯಾಕ್ಸಿಮಲ್ಲ?
ಸರ್ ಅದು ಹಾಂ ಸರ್, mahindra maxximo ಎರಡು ಸಾವಿರ ಹತ್ತರ ಮಾಡಲ್ ಸರ್.
ಓಕೆ
ತರ್ಡ್ ಓನರ್ ಆಗಿದೆ.
ಓಕೆ.
ಇನ್ಸೂರೆನ್ಸು ಪಾಸಿಂಗು ಎಲ್ಲ ಎರಡು ಎರಡು ತಿಂಗ್ಳು ಆಯ್ತು ಸರ್ ಅದಕ್ಕೆ ಕಟ್ಟಿ.
ಹಾಂ, ನೀವು ಎರಡು ತಿಂಗಳು ಆಗಿದೆ ಕಟ್ಟಿ?
ಇವಾಗ ಹಾಂ, ಕಟ್ಟಿ ಎರಡು ತಿಂಗ್ಳು ಆಗಿದೆ ಸರ್ ಇವಾಗ.
ಹಾಂ ಹಾಂ
ಫ್ರೆಶ್ ಡಾಕ್ಯುಮೆಂಟ್ಸು, ಟೈಯರ್ ನಾಲ್ಕು ನಾಲ್ಕು ಹಾಕಿ ಎರಡು ತಿಂಗಳಾಯಿತು.
ಹಾಂ
ಬ್ಯಾಟ್ರಿ ಅದೇನಿದೆ ಗಾಡಿದೆಲ್ಲ ಗುಡ್ ಕಂಡೀಷನಲ್ಲಿದೆ ಸರ್ ಇವಾಗ. ನಾನು ತ ಇವಾಗ ಎರಡು ತಿಂಗಳಾಯ್ತು ಟೋಟಲ್ ಅರವತ್ತು ಸಾವಿರ ಕೊಟ್ಟು ಎಲ್ಲ ಮಾಡ್ಸಿದ್ದೀನಿ ಡಾಕ್ಯುಮೆಂಟ್ಸ್ ರನ್ನಿಂಗು ಗಾಡಿ ಏನಿದೆ ಎ ಟು ಝೆಡ್ ಎಲ್ಲ ಮಾಡಿಸ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹಾಂ
ಹ್ಞೂ ಇವಾಗ ರನ್ನಿಂಗಲ್ಲಿದೆ ಸರ್ ಗಾಡಿ ಅದು.
ಓಕೆ, ಎಷ್ಟು ಓಡಿದೆ ಗಾಡಿ?
ಒಂದು ಲಕ್ಷ ಮೂವತ್ತೆರಡು ಸಾವಿರ ಓಡಿದೆ ಸರ್ ಅದು.
ಹಾಂ ಹಾಂ ಓಕೆ.
ಅಂದರೆ ಅದು ಹಳ್ಳಿ ಹಳ್ಳಿ ಬಾಂಡೆ ಸಾಮಾನು ಮಾರಕ್ಕೆ ಹೋಗುತ್ತೆ ಸರ್, ಹಿಂಗೆ ಗಾಡಿ ಜಾಸ್ತಿ ರನ್ ಆಗಿಲ್ಲ.
ಹಾಂ
ಹ್ಞೂ
ಸರಿ ಸರ್, ಇದು ಗಾಡಿ ಏನಾದರೂ ಟಿಂಕರಿಂಗ್ ಕೆಲಸ ಇದೆಯಾ ಅಥವಾ ಅದು ಏನಾದ್ರು ಕೆಲಸ ಮುಗಿಸಿರಾ?
ಸರ್ ಏನಿಲ್ಲ ಸರ್, ಎಲ್ಲ ಎಲ್ಲ ಪೂರಾ ಟಿಂಕರಿಂಗ್ ಏನಿತ್ತು ಎಲ್ಲ ಮಾಡಿಸಿ ಬಾಡಿ ಎಲ್ಲ ಹಿಂದೆ ಕಲರ್ ಹೊಡ್ಸಿರೋದು, ಮುಂದಿಂದ ಏನಿದೆ ಶೋರೂಮ್ ಕಲರ್ ಇದೆ ಸರ್ ಅದು.
ಹಾಂ, ಬಾಡಿ ಮಾತ್ರ ಪೇಂಟ್ ಮಾಡಿಸಿದ್ರಾ?
ಹಾಂ, ಬಾಡಿ ಪೇಂಟ್ ಮಾಡ್ಸಿದ್ದೀವಿ ಎಲ್ಲ, ಟಿಂಕರಿಂಗ್ ಏನಿತ್ತು ಎಲ್ಲ ಹೊಸ ಕೆಳಗಡೆ ಹೊಸ ಟೀನ್ ಹಾಕಿದ್ದೀವಿ.
ಹಾಂ
ಟಿಂಕ್ರಿಂಗ್ ಏನಿತ್ತು ಎಲ್ಲ ತೆಗಿಸಿ ಹೊಸದು ಹಾಕ್ಸಿದ್ದೀನಿ ಸರ್.
ಹಾಂ ಹಾಂ
ಹ್ಞೂ ಆ ಥರ ಯಾವುದೇ ತುಕ್ಕು ಹಿಡ್ದಿದ್ದಾಗಲಿ ಏನೂ ಇಲ್ಲ ಸರ್ ಅದರಲ್ಲಿ.
ಓಕೆ, ಅಂದರೆ ಈ ತೊಗೊಳೋರಿಗೆ ಏನು ಖರ್ಚಿಲ್ಲ?
ಏನಿಲ್ಲ ಸರ್, ಹತ್ತು ರೂಪಾಯಿ ಖರ್ಚಿಲ್ಲ, ತೊಗೋಬೋದು, ಸುಮ್ಮನೆ ಹೊಡಿತಾ ಇರ್ಬೋದು ಅಷ್ಟೇ.
ಹ್ಞೂ ಓಕೆ ಓಕೆ, ಎಲ್ಲಿರೋದು ಗಾಡಿ?
ಸರ್ ಗುಲ್ಬರ್ಗ ಡಿಸ್ಟಿಕ್ಕು, ಜೇವರ್ಗಿ ತಾಲೂಕು.
ಹಾಂ, ಜೇವರ್ಗಿನಾ ಅಥವಾ ಬೇರೆ ಇನ್ಯಾವುದೋ ಊರಿದೆಯಾ?
ಇಲ್ಲ ಇಲ್ಲ, ಜೇವರ್ಗಿನೇ ಸರ್, ಅಲ್ಲೇ ಇರುತ್ತೆ ಸ್ಟ್ಯಾಂಡಿಗೆ ಗಾಡಿ.
ಸ್ಟ್ಯಾಂಡಲ್ಲ?
ಹಾಂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್ ಒಂದು ಐವತ್ತು ಹೇಳ್ತಾ ಇದ್ದೀವಿ, ಒಂದು ನಲ್ವತ್ತರ ತನಕ ಬಿಡ್ತೀವಿ ಸರ್ ಬಂದರೆ.
ಒಂದು ನಲ್ವತ್ತು ತನಕ ಬಿಡ್ತೀರಾ?
ಹಾಂ ಸರ್.
ಇನ್ನು ಏನಾದರೂ ಹೆಚ್ಚು ಕಡಿಮೆ ಆದರೆ ಇನ್ನೂ ಸ್ವಲ್ಪ ಅಲ್ಪ ಸ್ವಲ್ಪ ಬಿಡ್ತೀರಾ ಏನು ಅದೇ ಫೈನಲ್ ಮಾಡ್ತೀರಾ?
ಸರ್ ಅಲ್ಪ ಸ್ವಲ್ಪ ಅಂದರೆ ಲಾಸ್ ಆಗುತ್ತೆ ಸರ್. ಅರವತ್ತು ಸಾವಿರ ಕೊಟ್ಟು ಮಾಡಿಸಿದ್ದೀನಿ, ಎಂಬತ್ತಕ್ಕೆ ಗಾಡಿ ಕೊಟ್ಟಂಗೆ ಆಗುತ್ತೆ ಇವಾಗಾದರೂ.
ಹಾಂ ಹಾಂ
ಆ ಥರ ಏನಾದ್ರು ಕೆಲಸ ಇದ್ದರೆ ಬೇಕಾದ್ರೆ ಅವ್ರು ಕಮ್ಮಿ ಕೇಳಿ, ಗಾಡಿ ನೋಡಿದ ಮೇಲೆ ಬೇಕಾದ್ರೆ ಅವ್ರು ಮಾತಾಡ್ಬೋದು.
ಓಕೆ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಇದೆ ಸರ್.
ಸರಿ ಸರ್.